ಹಾಗೂ ಏನು ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಕರ್ನಾಟಕ ಬಂದ್ಗೆ ಮಾನ್ಯ ಹೋರಾಟ ಹಿರಿಯ ಹೋರಾಟಗಾರರಾದ ವಾಟಾಳ್ ನಾಗರಾಜ್ ಅವರು ಬಂದ್ ಕರೆ ಕೊಟ್ಟಿದ್ದಾರೆ. ಈ ಬಂದ್ ಕರೆಗೆ ನಾವು ಸಂಪೂರ್ಣವಾಗಿ ವಿರೋಧ ಮಾಡ್ತೇವೆ. ಯಾಕೆ ಅಂದರೆ ತಪ್ಪು ಮಾಡಿರೋದು ಬೆಳಗಾವಿ ಮರಾಠಿ ಪುಂಡುಗರು. ನಾವ್ಯಾಕೆ ನಮ್ಮ ಕನ್ನಡಿಗರಿಗೆ ನಮ್ಮ ಕರ್ನಾಟಕದಲ್ಲಿ ಬಂದನ ಘೋಷಣೆ ಮಾಡಿ ನಮ್ಮ ಕನ್ನಡಿಗರಿಗೆ ಯಾಕೆ ತೊಂದರೆ ಕೊಡಬೇಕು? ನಾವು ಕರ್ನಾಟಕ ಬಂದ್ ಮಾಡಿದ್ರೆ ನೂರಾರು ಕೋಟಿ ವ್ಯಯ ಆಗುತ್ತೆ. ಈ ವ್ಯಯ ನಮ್ಮ ತಲೆ ಮೇಲೆ ಬರುತ್ತೆ. ದಯಮಾಡಿ ಮಾನ್ಯ ವಾಟಾಳ್ ನಾಗರಾಜ್ ಅವರೇ, ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಈ ಕರ್ನಾಟಕ ಬಂದನ ವಿರೋಧ ಮಾಡ್ತೇವೆ. ದಯಮಾಡಿ ನೀವು ಹೋರಾಟ ಮಾಡದೇ ಆದರೆ ನಡೀರಿ ಹೋಗೋಣ ಬೆಳಗಾವಿಗೆ. ಬೆಳಗಾವಿ ಪುಂಡ್ರಿಗೆ ಬೆಳಗಾವಿಲೇ ಎಚ್ಚರಿಕೆ ಕೊಡೋಣ. ನಾವ್ಯಾಕೆ ನಮ್ಮ ಕರ್ನಾಟಕದಲ್ಲಿ ನಾವು ಸ್ಟ್ರೈಕ್ ಮಾಡಿ ನಮ್ಮ ರೈತರಿಗೆ ತೊಂದರೆ ಕೊಟ್ಕೊಂಡು, ವ್ಯಾಪಾರಸ್ಥರಿಗೆ ತೊಂದರೆ ಕೊಟ್ಕೊಂಡು, ದಿನಗೂಲಿ ಕೆಲಸ ಮಾಡೋರ್ಗೆ ಯಾಕೆ ನಾವು ತೊಂದರೆ ಕೊಡಬೇಕು?